Hi friends, welcome back to my channel. ನಾನು ಶೋಭಾ. ನಾನಿವತ್ತು ಬೆಳಿಗ್ಗೆಯಿಂದ ಸ್ಟಾರ್ಟ್ ಮಾಡಿದ್ದೀನಿ ನೋಡಿ. ಇವತ್ತು ಮತ್ತೆ ಟೈಮ್ ಆಗೋಯ್ತು, 6:30 ಆಗ್ತಾ ಬಂತು. ಇವತ್ತು ಎದ್ದೇ ಇಲ್ಲ, ಇಲ್ಲಾಂದರೆ ಡೈಲಿ 5 ಗಂಟೆಗೆಲ್ಲ ಅಂಗಡಿಯಲ್ಲಿ ಇರ್ತಾಯಿದ್ವಿ. ಸೊ ಲೇಟ್ ಆಯಿತು. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಸ್ಕಿಪ್ ಮಾಡಲಾರ್ದೆ ಪೂರ್ತಿ ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೊಂದು ಲೈಕ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಸೊ ಬನ್ನಿ, ಇವತ್ತಿನ ವ್ಲಾಗ್ಸ್ ನನ್ನ ಮಾರ್ನಿಂಗ್ ಟು ಈವ್ನಿಂಗ್ ರೂಟೀನ್ ಯಾವ ಥರ ಇರುತ್ತೆ ನೋಡೋಣ. ಸೊ ನಿನ್ನೆ ಸ್ವಲ್ಪ ಮನೆ ಕ್ಲೀನಿಂಗ್ ಕೆಲಸ ಜಾಸ್ತಿ ಇತ್ತು, ಹಾಗಾಗಿ ಸುಸ್ತಾಗೋದು ಮಲಗಿಬಿಟ್ಟಿದ್ವಿ. ಇವಾಗ ಎದ್ದು ನೋಡಿ ರೆಡಿ ಆಗಿದ್ದೀವಿ, ಇನ್ನೇನು ಅಂಗಡಿಗೆ ಹೋಗ್ತಾಯಿದ್ದೀವಿ, ಓಕೆನಾ? ಸೊ ಅಂಗಡಿಗೆ ಹೋದ್ಮೇಲೆ ಮತ್ತೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡೋಣ. ವಿಡಿಯೋನ ಸ್ಕಿಪ್ ಮಾಡಿದಿರೆ ನೋಡಿ. ಸಂಜೆ ಅಡುಗೆ ಮಾಡ್ಕೊಳ್ಳೋದಕ್ಕೆ ನೋಡಿ ಹೆಸರು ಕಾಳನ್ನ ನೆನೆಸ್ಬಿಟ್ಟು ಹೋಗ್ತಾ ಇದ್ದೀನಿ. ಇವಾಗ ಸಂಜೆ ಬಂದು ಇದರದ್ದು ಸಾರು ರೆಸಿಪಿನ ಶೇರ್ ಮಾಡ್ತೀನಿ ಇವತ್ತಿನ ವ್ಲಾಗ್ಸಲ್ಲಿ. ಸೊ ಚೆನ್ನಾಗಿ ಎರಡು ನೀರು ವಾಶ್ ಮಾಡಿದ್ದೀನಿ. ಸೊ ಊರಿಂದ ತಂದಂಥ ಹೆಸರು ಕಾಳಿದು ಮೊಳಕೆನೂ ಕಟ್ಕೋಬೋದು. ನಾನು ಸಂಜೆವರೆಗೂ ಹಿಂಗೆ ನೆನೆ ಬಿಡ್ತೀನಿ ಇವಾಗ. ಎಲ್ಲ ಕೆಲಸನ ಮುಗಿಸಿ ನೋಡಿ ಇವಾಗ ನಾನು ಹೂವು ತರಿಸಿದ್ದೀನಿ, ಬಿಡಿ ಹೂವನ್ನ. ಸೊ ಅದನ್ನು ಒಂದು ಸ್ವಲ್ಪ ಕಟ್ಟಿ ಪೂಜೆಗೆ ಅಂತೇಳಿ ನಿನ್ನೆ ಸಂಜೆ ಮನೇಲಿ ಪೂಜೆ ಮಾಡೋಕೆ ಹೂವನೇ ಇರಲಿಲ್ಲ, ಒಂದೊಂದೇ ಹೂವನ್ನ ಹಾಕಿ ಪೂಜೆ ಮಾಡಿದ್ದೀನಿ. ಸೊ ನೋಡೋಕ್ಕೆ ಆಗಲ್ಲ, ಜಾಸ್ತಿ ಹೂವು ಇದ್ದರೆ ಪೂಜೆ ಮಾಡೋದಕ್ಕೆ ಒಂಥರ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಬಿಡಿ ಹೂವು ತರಿಸಿದ್ದೀನಿ, ಆಮೇಲೆ ಕಟ್ಟಬೇಕು. ಸೊ ಎಲ್ಲ ಗುಡಿಸಿ ನೀರು ಹಾಕಿ ಐಟಮ್ ಎಲ್ಲ ಜೋಡಿಸ್ಬಿಟ್ಟು ಇವಾಗ ಟೀ ಕುಡಿಯೋಣ ಅಂಥೇಳಿ ಟೀ ಫುಲ್ಲು ಐಟಮ್ ಜೋಡಿಸ್ಬಿಟ್ಟಿದ್ದೀನಿ. ಒಂದೊಂದು ದಿವಸ ಏನು ಕೆಲಸ ಇರಲ್ಲ, ಇವತ್ತೇನು ಅಷ್ಟೊಂದು ಕೆಲಸ ಏನಿಲ್ಲ. ಇಷ್ಟು ತರಿಸಿದ್ದೀನಿ ಬಿಡಿ ಹೂವು, ಇಷ್ಟು ಹೂವು 20 ರೂಪಾಯಿ. ಸೊ ಇದೇ ಮಾರ್ಕೆಟ್ ಹತ್ರ ಹೋಗಿ ತೊಗೊಂಡ್ರೆ ತುಂಬ ರೇಟ್ ಹೇಳ್ತಾರೆ. ಸೊ ಇಲ್ಲಿ ಡೈಲಿ ತೊಗೊಳೋದ್ರಿಂದ ಸೊ ಇಷ್ಟೊಂದು ಕಡಿಮೆಗೆ ಕೊಡ್ತಾರೆ ಹೂವು. ನೋಡಿ ಗಲೀಜು ನೀರೆಲ್ಲನೂ ಈ ಥರ ಬಿಟ್ಬಿಡ್ತಾರೆ ರೋಡ್ಗೆ, ಎದುರುಗಡೆ ಬಿಲ್ಡಿಂಗ್ ಅವರು ಫುಲ್ ಈ ಥರ ಬಿಟ್ಬಿಡ್ತಾರೆ. ಸಂಪು ತುಂಬಿ ಬರುತ್ತೋ ಏನೋ ಗೊತ್ತಿಲ್ಲ. ಸೊ ನೋಡಿ ಎಲ್ಲ ಗುಡಿಸಿದ್ದಾಯ್ತು ಇವಾಗಿದ್ದು. ಎಲ್ಲ ಅಂಗಡಿ ಮುಂದೆ ಬಂದು ಇಲ್ಲೇ ನಿಲ್ಲತ್ತೆ. ಅದು ದೊಡ್ಡ ಮೋರಿ ಇದೆ ನಮ್ಮ ಅಂಗಡಿ ಮುಂದೆ. ಸೊ ಆ ನೀರು ಹೋಗುತ್ತೆ, ಗುಡಿಸ್ತಾ ಇರಬೇಕು, ಇಲ್ಲಾಂದ್ರೆ ಮಣ್ಣು ನಿಂತ್ಕೊಬಿಡುತ್ತೆ. ಸೊ ಹಾಗಾಗಿ ಎಲ್ಲ ಗುಡಿಸ್ಬಿಟ್ಟು ಬಂದೆ.
कर रहा हूँ देख बा।
ನಾಳೆ ಪೇಟೆಯಲ್ಲಿ ಗುರುವಾರ ರಜಾ ಇದೆ.
ಒಂದಿನ ಹೋಗಿ ಬರೋದು
ಒಂದು
ಪಿಕ್ನಿಕ್.
ಯಾವ ಪಿಕ್ನಿಕ್ಕು? ಯಾವ ಪಿಕ್ನಿಕ್ಕು? ಇವಾಗ ನೀಟಾಗಿ ಫೇಸ್ ಬರ್ತಾ ಇದೆ ನೋಡ್ಬೋದು ಫ್ರೆಂಡ್ಸ್. ಪಿಕ್ನಿಕ್ ಹೋಗ್ತಾರಂತೆ ನಮ್ಮ ಮನೆಯವರು, ಮತ್ತು ಗುರುವಾರ ಲೀವ್ ಇದೆ, ಅದಕ್ಕೋಸ್ಕರ ಪಿಕ್ನಿಕ್ ಮನೆ ಹತ್ರ ಇರೋ ಹಂಗೆ ದೇವಸ್ಥಾನಕ್ಕೆ ಪಿಕ್ನಿಕ್ ಹೋಗ್ತಾರಂತೆ. ಯಾವ ದೇವಸ್ಥಾನಕ್ಕೆ?
ಶಿವನ್ ದೇವಸ್ಥಾನ.
ಎಲ್ಲೈತೆ ಅದು?
ಇಲ್ಲೇ ಪಕ್ಕದ ರೋಡಲ್ಲಿ.
ನಾನು ನಮ್ಮ KR ಪುರ ಬಿಟ್ಟರು ನಾನು ಎಲ್ಲೂ ಹೋಗಿಲ್ಲ.
ಹ್ಞೂ.
ನಮ್ಮ ಮನೆಯವ್ರು ಇಡೀ ದೇಶ ಎಲ್ಲ ಸುತ್ತಬಿಟ್ಟವ್ರೆ.
ಮೊನ್ನೆ ಮೊನ್ನೆ ತಾನೇ ಸಿಂಹ ಬಂದ.
ಇವ್ ನೋಡಿ, ಇವನು ಮಾತ್ರ ಬಲೇ ಗುಳ್ಳೆಯಿಂದ, ಫುಲ್ಲು ಗುಳ್ಳೆಯಿಂದ ಮುಖ ನೋಡಿ,
ಪಕ್ಕಾ ಫೋಟೋ
ಅದು ಫ್ಯಾಷನ್ನು.
ಗುಳ್ಳೆ ಫ್ಯಾಷನ್ ಅಂತೆ.
ಬರ ಬಾಲಾಜಿ.
ಮತ್ತೆ
ಏನ್ ಇನ್ಸ್ಟಾಗ್ರಾಮ್ ಬ್ಯಾಡ್ ಕಮೆಂಟ್ಸ್ ನಾಯಿ.
ಹೇಳ್ಬೇಕು. ಮತ್ತೆ ಹೇಳ್ಬೇಕು, ದೊಡ್ಡವರು ಸಣ್ಣವ್ರು ಕೇಳಬೇಕು.
ಹ್ಮ್
ಮತ್ತೆ ಆಮೇಲೆ
ಮತ್ತೆ
ಊಟ ಆಯ್ತಾ?
ಚೇತನ್ ಸ್ಕೂಲ್ ಹತ್ರ ಹೋಗಿದ್ನ. ಸೊ ಅಲ್ಲಿ ಫ್ಲವರ್ಸ್ದು ಒಂದು ಗಾಡಿ ಹೋಗ್ತಾ ಇತ್ತು. ಸೊ ಅದರಲ್ಲಿ ನಾನು ಈ ಗಿಡ ಒಂದು ಇರಲಿಲ್ಲ, ಸ್ನೇಕ್ ಪ್ಲಾಂಟ್ ಅಂತ ಹೇಳಿ. ಸೊ ಇದರಲ್ಲಿ ತುಂಬಾ ಚೆನ್ನಾಗಿ ವಾಸ್ತುಗೆ ಎಲ್ಲನೂ ತುಂಬಾ ಒಳ್ಳೆಯದಂತೆ ಇದು. ಸೊ ಅದಕ್ಕಾಗಿ ನಾನು ತುಂಬ ದಿವಸದಿಂದ ಅಂದ್ಕೊಂಡಿದ್ದೆ ತಗೊಳ್ಳೋಣ ಅಂತ, ತಗೊಳಕ್ಕಾಗಿರ್ಲಿಲ್ಲ. ಮತ್ತು ಇವಾಗ ಹೇಗೋ ಹೋಗಿದ್ದೆ, ಚೇತನ್ ಸ್ಕೂಲ್ ಹತ್ರ ಕೆಲಸ ಇತ್ತು ಅಂಥೇಳಿ. ಸೊ ಹಾಗಾಗಿ ತಗೊಂಡಿದ್ದೀನಿ. ಸೊ ಇದನ್ನು ನಾವು ಮನೆ ಒಳಗಡೆ ಕೂಡ ಬೆಳೆಸ್ಬೋದು. ಸೊ ಹಾಗಾಗಿ ನಾನು ತೊಗೊಂಡಿದ್ದೆ, ಪ್ರತಿಯೊಬ್ಬರ ಮನೆಯಲ್ಲೂ ಇರುತ್ತೆ. ಸೊ ನಾನು ಇದು ಫಸ್ಟ್ ಟೈಮ್ ತೊಗೊಂಡಿದ್ದೀನಿ. ಸೊ ನೋಡೋಣ, ಇದನ್ನು ಮನೆ ಒಳಗಡೆನೇ ಇಡ್ತೀನಿ. ಇಲ್ಲ ಅಂಗಡಿಯಲ್ಲಿ ಇಟ್ಟಿದ್ದೀನಿ ಇವಾಗ ಸದ್ಯಕ್ಕೆ. ಮನೆಗೆ ಸಾಯಂಕಾಲ ಹೋಗ್ತೀನಲ್ವ, ಸೊ ಅವಾಗ ತೊಗೊಂಡು ಹೋಗಬೇಕು. ಸೊ ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆಯಲ್ಲ. ಸೊ ಇನ್ನೂ ಸುಮಾರು ಬರುತ್ತೆ, ಜಸ್ಟು ಇಷ್ಟೇ ಇಷ್ಟು ಕಟ್ ಮಾಡಿ ಹಾಕಿದ್ರು ಬರುತ್ತೆ ಇದು. ಸೊ ನಮ್ಮ ಮನೆ ಪಕ್ಕದ ಮನೆ ಹತ್ರ ಇತ್ತು, ಬಟ್ ನಾನು ಕಿತ್ಕೊಳ್ಳೋದು ಬೇಡ ಅಂಥೇಳಿ ಕಿತ್ಕೊಂಡಿರಲಿಲ್ಲ. ಸೊ ಇದನ್ನು ತೊಗೊಂಬಂದಿದ್ದೀನಿ, 100 ರುಪೀಸ್ ಇದು ಒಂದು ಪ್ಯಾಂಟ್. ತುಂಬ ಚೆನ್ನಾಗಿದೆ ಅಲ್ವಾ. ಸೊ ಇದು ಸ್ನೇಕ್ ಪ್ಲ್ಯಾಂಟ್ ಇದು. ಸೊ ಇಲ್ಲೇ ಇಟ್ಟಿದ್ದೀನಿ ಇವಾಗ ಸದ್ಯಕ್ಕೆ ಅಂಗಡಿ ಹತ್ರ ಇಲ್ಲಿ. ಸೊ ನಮ್ಮ ವಾಸ್ತು ದೋಷಕ್ಕೆಲ್ಲನೂ ತುಂಬಾ ಒಳ್ಳೆಯದಂತೆ ಇದು. ಸೊ ಹೂವು ಅರ್ಧಂಬರ್ಧ ಕಟ್ಟಿದೆ, ಇನ್ನೂ ಕಟ್ಟಬೇಕು. ಸೊ ತೊಗೊಂಡಿದ್ದೆ, ಇದು ಯೆಲ್ಲೋ ಕಲರ್ ಹೂವು ತುಂಬಾ ಫ್ರೆಶ್ ಆಗಿದೆ ನೋಡಿ, ಇಷ್ಟು ಕಟ್ಟಿದ್ದೀನಿ. ಸೊ ಕಸ್ಟಮರ್ ಬರ್ತಾ ಇರ್ತಾರೆ, ಇಷ್ಟು ಕಟ್ಟೋದು ಮತ್ತು ಕವರಲ್ಲಿ ಹಾಕಿಡೋದು. ಸೊ ನಾನು ಹಿಂಗೆ ನೋಡಿ ಇಷ್ಟು ಕಟ್ಟಿದ್ದೀನಿ, ಇನ್ನೂ ಎರಡು ಇಷ್ಟು ಉದ್ದ ಕಟ್ತೀನಿ. ಆವಾಗ 3 ಫೋಟೋಗಾಗತ್ತೆ. ಆಮೇಲೆ ಬಿಳಿ ಹೂವು ಇದ್ದರೆ ಸಾಕಾಗತ್ತೆ ನನಗೆ. ನಿನ್ನೆ ಹೂವು ಇಲ್ದಿರ ಪೂಜೆ ಮಾಡಿದ್ನಲ್ವ, ಸೊ ಹಾಗಾಗಿ ಬೆಳಿಗ್ಗೆ ಮರಿದಿರ ತರಿಸಿದ್ದೀನಿ ಇವತ್ತು. ಸೊ ಹಾಗೆ ಅಂಗಡಿಗೆ ಐಟಮ್ಗಳು ಬಂದಿತ್ತು, ಸ್ವಲ್ಪ ಬಿಸ್ಕೆಟ್ಗಳನ್ನು. ಸೊ ಅದನ್ನೆಲ್ಲನೂ ನೀಟಾಗಿ ಜೋಡಿಸ್ಕೊತಾ ಇದ್ದೀನಿ ನಾನು ಇವಾಗ. ಸೊ ಜೋಡಿಸ್ಕೊಂಡಾದ್ಮೇಲೆ ಸೊ ಬೇಗ ಬೇಗನೆ ಎಲ್ಲ ಕೆಲಸನೂ ಮುಗ್ದೋಗುತ್ತೆ. ಸೊ ಆಲ್ಮೋಸ್ಟ್ ಎಲ್ಲ ಕೆಲಸ ಆಗಿತ್ತು. ಸೊ ಒಂದು ಸ್ವಲ್ಪನೇ ಬಿಸ್ಕೆಟ್ ಆರ್ಡ್ರ್ ಮಾಡಿದ್ದಿದ್ದು, ಇನ್ನೂ ಇತ್ತು ಬಿಸ್ಕೆಟು. ಸೊ ಹಾಗೆ ಮತ್ತೆ ಇನ್ನೂ ಖಾಲಿ ಆಗೋಕೆ ಮುಂಚೆನೇ ತರಿಸ್ಕೋಬೇಕಲ್ವ. ಸೊ ಹಾಗಾಗಿ ಫಸ್ಟು ಎಲ್ಲ ತರಿಸ್ಕೊಂಡು ಯಾವ್ಯಾವ ಬಿಸ್ಕೆಟ್ ಬಂತು ಏನು ಅಂಥೇಳಿ ಸೊ ಎಲ್ಲ ಜೋಡಿಸ್ಕೊಂಡಾದ್ಮೇಲೆ ಬಾಕ್ಸು ಕೂಡ ಎಲ್ಲ ಕಟ್ ಮಾಡಿ ಇಟ್ಟಿದ್ದೀನಿ.
ನೋಡ್ಬೋದು ಫ್ರೆಂಡ್ಸ್, ಇಲ್ಲಿ ಇವತ್ತು ಶನಿವಾರ ರಜೆ ಅಲ್ವಾ, ಸೊ ಎಲ್ಲ ಬಬಲ್ ಆಟ ಆಡ್ತಾವ್ರೆ. ಏನು ಆಟ ಆಡ್ತಾ ಇರೋದು? ಸೊ ಕಾಣಿಸ್ತಾ ಇಲ್ಲ ಚಿನ್ನು, ಗುಂಡ ಕಾಣಿಸ್ತಾ ಇಲ್ಲ. ಇವನ್ ಚೇತನ್ಗೆ ಎರಡೆರಡು ದಿವ್ಸಕ್ಕೂ ಕೋಲ್ಡ್ ಆಗ್ಬಿಡತ್ತೆ, ಯಾಕಂದರೆ ಫಾಲೂದ ಕುಡ್ದವನೇ ಅದಕ್ಕೆ. ನೋಡಿ, ಓ ಬಬಲ್ಸ್ ಬಬಲ್ಸ್, ಸಾಕು ಸಾಕು ಸಾಕು, ಬಾಯಲ್ಲೆಲ್ಲ ಹೋಗ್ಬಾರ್ದು,
ಅದು ಸೋಪ್ ಅದು.
ಸೋಪ್ ನೀರೇ ಹೋಗ್ಬಾರ್ದು. ಯಾವಾಗ ತುಂಬಿಸಿದ್ರೆ ಕೆಮಿಕಲ್.
ಹೋಗ್ಬೇಕು, ಟೇಸ್ಟ್ ಇರುತ್ತೆ, ಸ್ವೀಟ್ ಸ್ವೀಟ್.
ನೀವು ಚೇತನ್ ಮುಖ ಆದರೂ ಕಾಣಿಸುತ್ತಾ ನೋಡಿ ನೀವು. ಹಾಂ, ಇವಾಗ ಲೈಟ್ ಹಾಕಿದೆ ಅದಕ್ಕೆ ಕಾಣಿಸ್ತಾ ಇದೆ. ಸೊ ಹಾಗೆ ಓ ಬಂತು ಬಂತು ಬಂತು, ಬಬಲ್ಸ್ ಬಂತು. ಏ ಸಾಕು ಸಾಕು, ಬಾಯಲ್ಲಿ ಬಿಡಬಾರ್ದು.
ಆ ಜಾಣ.
ಎಲ್ಲ ಇವಾಗೇ ಖಾಲಿ ಮಾಡ್ತೀಯಾ? ಹ್ಞೂ ಹ್ಞೂ ಅಲ್ಲಿವರೆಗೂ. ಓ ಬಂತು ಬಂತು ಬಂತು. ಇವಾಗ ನಮ್ಮ ಮನೆಯವ್ರು ಚಿಕ್ಕ ಹುಡುಗ ಆಗಿರೋದು ನೋಡಿ. ಓ
ಅವತ್ತು ರೋಡ್ ಸೈಡ್ ಮೆಲ್ಲ.
ಸಾಕಾ? ಸಾಕು ಬಿಡು.
ಏ ಸರಿ, ಲಿಕ್ವಿಡ್ ಖಾಲಿ.
ಮನೆ ಎಲ್ಲ ಒರೆಸಿದ್ದೀವಿ. ಇವಾಗ ಸೋಪು ಪಾಪು ಗನ್ ಇದೆ ಅಲ್ವಾ, ಸೊ ಅದನ್ನು ಆಟ ಆಡ್ಕೊಂಡು ಫುಲ್ ಮನೆ ಅಂಟಂಟು ಮಾಡಿಬಿಟ್ಟಿದ್ದ. ನೀರು ಬೇರೆ ಬರ್ತಾ ಇಲ್ಲ, ಸೊ ಸ್ವಲ್ಪ ನೀರಲ್ಲೇ ಒರೆಸಿದ್ದಾಯಿತು ಮನೆ. ಇವಾಗ ಅಡುಗೆನ ಮಾಡ್ಕೋತೀನಿ. ಸೊ ನೀರಿಲ್ಲ, ಇವಾಗ ಪೂಜೆ ಮಾಡಬೇಕು. ಹೂವು ಕೂಡ ತಂದಿದ್ನಲ್ವ, ಸ್ನಾನ ಮಾಡ್ಕೊಂಡು ನೀರೇ ಬರ್ತಾ ಇಲ್ಲ. ಪಾತ್ರೆಗಳು ನೋಡಿ ಎಷ್ಟೊಂದಿದೆ, ಇಷ್ಟೆಲ್ಲ ಪಾತ್ರೆಗಳಿದೆ, ಫುಲ್ಲು ಕೆಲಸ ಇದೆ. ಅಷ್ಟರಲ್ಲಿ ನೀರು ಬರೋ ಅಷ್ಟರಲ್ಲಿ ಅಡುಗೆನ ಮುಗಿಸ್ಕೊಳ್ಳೋಣ ಅಂತೇಳಿ ಕಿಚನ್ಗೆ ಬಂದಿದ್ದೀನಿ. ಎಲ್ಲ ಮನೆ ಜಾರ್ ಬಿದ್ದುಬಿಡ್ತೀವಿ ಅಂತೇಳಿ ಆ ಸೋಪ್ ನೀರಿಂದು ಬಬಲ್ಸ್ ಬರುತ್ತಲ್ಲ, ಸೊ ಅದರದ್ದು ನೀರೆಲ್ಲ ಫುಲ್ ಚೆಲ್ಬಿಟ್ಟಿದ್ದ ಪಾಪು. ಸೊ ಅದನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ಬಂದಿದ್ದೀನಿ. ಬೆಳಿಗ್ಗೆ ಹೆಸರು ಕಾಳು ನೆನೆಸಿದ್ನಲ್ವ, ಚೆನ್ನಾಗಿ ನೆಂದಿದೆ. ಸೊ ಇದರದ್ದು ಪಲ್ಯನ ಮಾಡಿ ಸ್ವಲ್ಪ ಚಪಾತಿ ಮಾಡ್ಕೊತೀನಿ, ಯಾರಿಗೂ ಹೇಳ್ತಾ ಇಲ್ಲ ಸೈಲೆಂಟಾಗಿ, ಯಾಕಂದರೆ ನುಗ್ಗೆಕಾಯಿ ಸಾಂಬಾರಿದೆ, ಬೆಳಿಗ್ಗೆ ಮಾಡಿದಂಥ ನುಗ್ಗೆಕಾಯಿ ಸಾಂಬಾರಿದೆ. ಇವಾಗ ಸ್ವಲ್ಪ ರೈಸು, ಚಪಾತಿ ಇಟ್ಟಿದ್ದರೆ ಚಪಾತಿ ಮಾಡಿಕೊಂಡು ಇದು ಪಲ್ಯ ಮಾಡ್ತೀನಿ. ಸೊ ಓಕೆನಾ? ಸೊ ಬನ್ನಿ ವಿಡಿಯೋನ ಸ್ಕಿಪ್ ಮಾಡಲಾರ್ದೆ ಪೂರ್ತಿ ನೋಡಿ. ಫಸ್ಟ್ ಎಲ್ಲ ಕ್ಲೀನ್ ಮಾಡ್ಕೊಂಬಿಡ.
ಮನೆಯೆಲ್ಲ ಒರೆಸ್ಬಿಟ್ಟು ಇನ್ನೇನು ಅಡುಗೆ ಮಾಡೋಣ ಅಂಥೇಳಿ ಕಿಚನ್ಗೆ ಬಂದಿದ್ದೀನಿ. ಫಸ್ಟು ಒಂದು ಸ್ವಲ್ಪ ರೈಸ್ ಇಟ್ಕೊಳ್ತಾ ಇದ್ದೀನಿ. ಸೊ ಅನ್ನಕ್ಕೆ ಇಟ್ಕೊಂಡ್ಬಿಟ್ರೆ ಮತ್ತೆ ಅನ್ನ ಬೇಯ್ತಾ ಇರೋ ಅಷ್ಟರಲ್ಲಿ ಈ ಕಡೆ ಗ್ರೇವಿ, ಅದು ಹೆಸ್ರು ಕಾಳು ಬೆಳಿಗ್ಗೆನೇ ನೆನೆಸ್ಬಿಟ್ಟು ಹೋಗಿದ್ದೆ. ಸೊ ಅದರದ್ದೇ ಒಂದು ಗ್ರೇವಿನ ಮಾಡ್ಕೊಳ್ಳೋಣ ಸಿಂಪಲಾಗಿ, ಮತ್ತು ತುಂಬಾ ರುಚಿಯಾಗಿರುತ್ತೆ. ಮೊಸರು ಕೂಡ ಇದೆ. ಸೊ ಅದ್ರ ಜೊತೆ ಚಪಾತಿ ಮೇಲೆ ಚೆನ್ನಾಗಿರುತ್ತೆ ಅಂಥೇಳಿ ಸೊ ಅರ್ಧ ಗ್ಲಾಸ್ ಅನ್ನಕ್ಕೆ ಇಟ್ಟಿದ್ದೀನಿ. ಇಲ್ಲಿ ಪಾಪು ಅನ್ನ ಮಾಡಿಲ್ಲ ಅಂದರೆ ವೈಟ್ ರೈಸೇ ಬೇಕು ಅಂತ ಹಠ ಮಾಡ್ತಾನೆ. ಸೊ ಹಾಗಾಗಿ ಅವನಿಗೋಸ್ಕರ ಅಂತೇಳಿ ವೈಟ್ ರೈಸ್ನ ಮಾಡಿದ್ದೀನಿ. ಸ್ವಲ್ಪ ಊರಿಂದ ತಂದಿರುವಂಥ ಹೆಸರು ಕಾಳು ಚೆನ್ನಾಗಿ ವಾಶ್ ಮಾಡಿ ನೆನೆಸೋಗಿದೆ. ಅದರ ಒಂದೇ ದಿವಸಕ್ಕೆ ಮೊಳಕೆ ಕೂಡ ಬಂದುಬಿಟ್ಟಿರತ್ತೆ. ಸೊ ಮೊಳಕೆ ಏನು ಕಟ್ಟೋದು ಬೇಡ ಅಂತ ಹೇಳ್ಕೊಂಡು ನಾನು ಅಡುಗೆನ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟ್ ಬಂದು ಕಿಚನಲ್ಲಿ ಏನೇನು ಸಾಮಾನುಗಳು ಇರಬೇಕೋ ಅದನ್ನೆಲ್ಲ ಎತ್ತಿಕೊಂಡು, ಸೊ ಇದು ಈರುಳ್ಳಿ ಟೊಮೆಟೊ ಎಲ್ಲ ಹೆಚ್ಚಿಟ್ಕೊಂಡಿದ್ದೀನಿ. ಅಂದರೆ ನ್ಯಾಚುರಲ್ ನ್ಯಾಶ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಇಲ್ಲಾಂದರೆ ಮಕ್ಕಳು ಒಂದೊಂದು ಬಾಯಲ್ಲಿ ಸಿಕ್ಕಿದ್ರೆ ತಿನ್ನೋದೇ ಇಲ್ಲ ಸಾರನ್ನ, ಅದಕ್ಕೋಸ್ಕರ. ಸೊ ನಮ್ಮ ಮನೆ ಮಕ್ಕಳಲ್ಲಿ ತರಕಾರಿ, ಟೊಮಾಟೊ ಅವೆಲ್ಲ ತಿನ್ನೋದೇ ಇಲ್ಲ. ಹಾಗಾಗಿ ನಾನೇನು ಮಾಡ್ತೀನಿ ಅಂದರೆ ಈರುಳ್ಳಿ ಜೊತೆಗೇ ಒಂದು ಸ್ವಲ್ಪ ಕರಿಬೇವನ್ನ ಹಾಕಿ ನ್ಯಾಶ್ ಮಾಡಿ ಇಟ್ಕೊಂಡೆ. ಮತ್ತು ಡಬ್ಬ ಎಲ್ಲ ಒಂದು ಸ್ವಲ್ಪ ವಾಶ್ ಮಾಡಿ ಇಟ್ಟಿದ್ದೆ. ಹಾಗೆ ಸಾಸಿವೆ, ಉಪ್ಪು, ಸೊ ಅದೆಲ್ಲನೂ ಹಾಕಿ ಇಟ್ಕೊಳ್ತಾ ಇದ್ದೀನಿ. ಫಸ್ಟು ಕಿಚನೆಲ್ಲ ನೀಟಾಗಿ ಸೆಟ್ ಮಾಡಿ ಆಮೇಲೆ ಅಡುಗೆಗೆಲ್ಲವೂ ರೆಡಿ ಮಾಡಿಕೊಂಡು ನಿಮಗೆ ತೋರಿಸ್ಬೇಕಲ್ವ ಅಡುಗೆ ರೆಸಿಪೀಸು. ಸೊ ಹಾಗಾಗಿ ನಾನು ಅದಕ್ಕೋಸ್ಕರ ಫಸ್ಟೇ ಪ್ಲೇಟಲ್ಲೆಲ್ಲನೂ ಕ್ಲೀನಾಗಿ ರೆಡಿ ಮಾಡಿ ಇಟ್ಕೊಂಡು ಸೊ ಆಮೇಲೆ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ ನಾನು. ಸೊ ಹಾಗೇನೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಕಿಚನ್ ಕ್ಲೀನ್ ಮಾಡಿಕೊಂಡು ಹಾಗೆ ಒಂದು ಕಡೆ ಚಪಾತಿಗೂ ಕಲಿಸ್ಕೊಂಡು ಸೊ ಅಡುಗೆನ ಮಾಡ್ಕೋತಾ ಇದ್ದೀನಿ. ಸೊ ಬನ್ನಿ ಯಾವ ಥರ ಅಡುಗೆ ಮಾಡ್ಕೊತೀನಿ, ಸೊ ಏನು ರೆಸಿಪಿ ಅಂತ ಆಲ್ರೆಡಿ ಹೇಳಿದ್ದೀನಲ್ವ. ತುಂಬಾ ಸಿಂಪಲಾಗಿ ಇದಕ್ಕೆ ಮುಂಚೆ ಕೂಡ 2-3 ಸರಿ ತೋರಿಸಿದ್ದೀನಿ ನಾನು. ಬಟ್ ತುಂಬ ಫಾಸ್ಟಾಗಿ ಆಗುತ್ತೆ ಈ ರೆಸಿಪಿ, ತುಂಬಾ ಟೇಸ್ಟಿ ಇರುತ್ತೆ. ಸೊ ಮೊಸರು ಜೊತೆ ತಿಂದರೆ ಇನ್ನೂ ಟೇಸ್ಟಿಯಾಗಿರುತ್ತೆ. ಸೊ ಬನ್ನಿ ಫ್ರೆಂಡ್ಸ್, ಮತ್ತೆ ಇವಾಗ ಮನೆ ಕೂಡ ಒರೆಸ್ಕೊಂಡಲ್ವ. ಸೊ ನಿನ್ನೆ ಕೂಡ ಮನೆ ಒರೆಸಿದ್ದೆ. ಮತ್ತೆ ಇವಾಗ ಪಾಪು ಏನು ಮಾಡ್ದೆ ಅಂದರೆ ಬಬಲ್ಸ್ ತೊಗೊಂಬಂದಿದ್ರು ಅವರಪ್ಪ, ಅದರಿಂದ ಆಟ ಆಡೋಕೆ ಹೋಗಿ ಮನೆಯೆಲ್ಲ ಅಂಟಂಟು ಮಾಡಿದ್ದ. ಅದಕ್ಕೋಸ್ಕರ ಮನೇನೂ ಕೂಡ ಒರೆಸ್ಕೊಂಡೆ. ಬನ್ನಿ ರೆಸಿಪಿ
ಹೆಸರು ಕಾಳು ಗೊಜ್ಜನ್ನ ಮಾಡ್ಕೊತೀನಿ ಅಂದರೆ ಗ್ರೇವಿ ಥರ ಚೆನ್ನಾಗಿರುತ್ತೆ, ಗಟ್ಟಿಯಾಗಿ ಚಪಾತಿಗೆ ತುಂಬ ಟೇಸ್ಟಿಯಾಗಿರುವಂಥ. ಸೊ ಗ್ರೇವಿ ಮಾಡೋದನ್ನು ನೋಡ್ಕೊಂಬರೋಣ. ಸೊ ಕುಕ್ಕರ್ನ ತುಂಬಾ ಕಷ್ಟಪಟ್ಟು ತೊಳೆದಿದ್ದೀನಿ, ನೀರೇ ಬರ್ತಾ ಇರಲಿಲ್ಲ. ಕುಡಿಯೋ ನೀರಲ್ಲಿ 2 ಲೋಟ ಇಟ್ಕೊಂಡು ತೊಳೆದು ಹಾಕಿದ್ದಾಯಿತು. ಬೆಳಿಗ್ಗೆ ಅಡುಗೆ ಮಾಡೋಂಗೆ ಇಟ್ಟಿರ್ತಿಲ್ವ. ಸೊ ಹಾಗಾಗಿ ಇವಾಗ ಎಣ್ಣೆ ನೋಡಿ, ಕುಕ್ಕರ್ಗೆ ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಜಾಸ್ತಿ ಎಣ್ಣೆ ಕೂಡ ಬೇಕಾಗಲ್ಲ ಈ ಗ್ರೇವಿಗೆ. ಸೊ ಇಲ್ಲಿ ಬಿಸಿ ಆಗ್ತಾ ಇದ್ದಂಗೆ ಎಣ್ಣೆ ಬಿಸಿ ಆಯ್ತಲ್ವ, ಸ್ವಲ್ಪ ಕರಿಬೇವು, ಸಾಸಿವೆ, ಜೀರಿಗೆ. ನಾನಿಲ್ಲಿ ಈರುಳ್ಳಿ ಟೊಮಾಟೊ ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಚೆನ್ನಾಗಿರುತ್ತೆ, ಮಕ್ಕಳಿಗೆ ಇಷ್ಟಪಡಲ್ಲ ದಪ್ಪ ದಪ್ಪ ಇದ್ದರೆ. ಸೊ ಹಾಗಾಗಿ ಇಲ್ಲಿ ಈರುಳ್ಳಿ, ಸಾಸಿವೆ, ಜೀರಿಗೆ, ಸೊ ಜೀರಿಗೆ ಕರಿಬೇವೆಲ್ಲ ಬಿಸಿ ಆದ ಕೂಡಲೇ, ಅಂದರೆ ಫ್ರೈ ಆದ ಕೂಡಲೇ ನಾನು ಈರುಳ್ಳಿ, ಕೊತ್ತಂಬರಿನ ಮತ್ತು ಇದು ಕರಿಬೇವನ್ನ ಎಲ್ಲ ಚೆನ್ನಾಗಿ ಹೆಚ್ಕೊಂಡಿದ್ದೀನಿ. ಸೊ ಇಷ್ಟನ್ನು ಚೆನ್ನಾಗಿ ಫೈನಾಗಿ
ಗೊಜ್ಜು ರೀತಿಯಾಗಿ ಅಂದರೆ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ಸೊ ಈ ರೀತಿ ನ್ಯಾಶ್ ಮಾಡಿ ಹಾಕೋದ್ರಿಂದ ನಮಗೆ ಗ್ರೇವಿ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಹಾಗಾಗಿ ನಾನು ಟೊಮ್ಯಾಟೊ ಕೂಡ ಒಂದು ಫುಲ್ಲು ನ್ಯಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಎಲ್ಲರೂ ತಿಂತಾರೆ, ಮಕ್ಕಳು ಇಲ್ಲಾಂದರೆ ಪಕ್ಕಕ್ಕೆ ತಿಕ್ಕು ಸಾರು ಇಷ್ಟಪಡಲ್ಲ ಗ್ರೇವಿ ಅವರು. ಹಾಗಾಗಿ ಈ ರೀತಿ ಸೊ ಮಕ್ಕಳಿಗೆ ಏನು ಇಷ್ಟ ಆಗುತ್ತೆ ಅದನ್ನೇ ಮಾಡಬೇಕಲ್ವ. ಸೊ ಹಾಗಾಗಿ ಈ ಥರ ಮಾಡ್ಕೋತಾ ಇದ್ದೀನಿ. ನೀವು ಬೇಕಂದರೆ ರುಬ್ಬಿ ಕೂಡ ಹಾಕ್ಕೋಬೋದು. ನೋಡಿ, ಇದೆಲ್ಲ ಚೆನ್ನಾಗಿ ಫ್ರೈ ಆಗ್ತಾ ಇರಲಿ. ಇಲ್ಲಿ ಚೆನ್ನಾಗಿ ಹೆಸರು ಕಾಳು ನೆಂದಿದೆ ನೋಡಿ, ಬೆಳಿಗ್ಗೆ ನೆನೆಸಿದ್ನಲ್ವ, ಬೇರೆ ನೀರು ಚೇಂಜ್ ಮಾಡಿ ತೊಳೆದು ಇಲ್ಲಿ ಇಟ್ಕೊಂಡಿದ್ದೀನಿ. ಸೊ ತುಂಬಾ ಸಿಂಪಲ್ ಇದು, 2-3 ವಿಜಿಲ್ ಹಾಕಿಸ್ಕೊಂಡ್ರೆ ಸಾಕು, ಸಖತ್ತಾಗಿರುವಂಥ ಹೆಸರು ಕಾಳು ಗ್ರೇವಿ ರೆಡಿ ಆಗುತ್ತೆ. ಇದೆಲ್ಲ ಫ್ರೈ ಆಗ್ತಾ ಇರಲಿ. ಇವಾಗ ಒಂದು ಸ್ವಲ್ಪ ಅರಿಶಿನ ಹಾಕ್ಕೊಂಡಿದ್ದೀನಿ, ಒಂದೇ ಒಂದು ಚಿಟಿಕೆ. ಮತ್ತು ಅಚ್ಚ ಖಾರದ ಪುಡಿ ಎಷ್ಟು ಖಾರ ಬೇಕು ನೋಡಿಕೊಂಡು. ಸೊ ಮನೇಲಿ ಮಾಡಿರೋದು ಇದು, ನಮ್ಮಮ್ಮ ಊರಿಂದ ತಂದಿದ್ರಲ್ವ, ಸೊ ಅದೇ ಅಚ್ಚ ಖಾರದ ಪುಡಿ. ಒಳ್ಳೆ ಕಲರು ಬರುತ್ತೆ, ಲೈಟಾಗಿ ಖಾರ ಇದೆ ಅಷ್ಟೇ. ಅದು ಚೆನ್ನಾಗಿ ಸಾಫ್ಟ್ ಆಯ್ತಲ್ವ. ಸೊ ಇವಾಗ ಹೆಸರು ಕಾಳನ್ನ ಹಾಕ್ಕೊಳ್ಳೋಣ ಇದಕ್ಕೆ. ನೋಡಿ, ಟೊಮ್ಯಾಟೊ ಗೊಜ್ಜೇನ ಮಾಡಿಕೊಂಡ್ರೆ ಸೊ ಈ ರೀತಿ ಮಾಡ್ಕೊಂಡಾಗ ಎಲ್ಲರಿಗೂ 2ರಿಂದ 3 ದಿವಸ ಇಟ್ಕೊಂಡು ತಿನ್ಬೋದು ಟೊಮ್ಯಾಟೊ ಗೊಜ್ಜು. ಸೊ ಅದನ್ನು ಒಂದು ತೋರಿಸಿಲ್ಲ ನಾನು, ಸೊ ಯಾವಾಗನ ಇಷ್ಟರಲ್ಲೇ ತೋರಿಸ್ತೀನಿ. ಮತ್ತು ಇವಾಗ ಇದಕ್ಕೆ ಹೆಸರು ಕಾಳನ್ನ ವಾಶ್ ಮಾಡಿ ಇಟ್ಟಿರುವಂಥ ಹೆಸರು ಕಾಳನ್ನ ಸೇರಿಸ್ಕೊತೀನಿ. ಸೊ ನೋಡಿ, ಹೆಸರು ಕಾಳು ಹಾಕಿದ ಕೂಡಲೇ ತಿರುಗಿಸ್ಬಿಟ್ಟು ಇದಕ್ಕೆ ನಾವು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು ಸ್ವಲ್ಪ ಸಾಂಬಾರು ಪುಡಿ ಹಾಕಿ ನೀರು ನೋಡ್ಕೊಂಡು ಹಾಕ್ಕೋಬೇಕು. ಒಂದು ತೋರಿಸ್ತೀನಿ ನಾನು. ಸೊ ಈ ಲೋಟದಿಂದ ಅರ್ಧ ಲೋಟ ನೀರು ಹಾಕ್ಕೊಳ್ತೀನಿ ನೋಡಿ, ಇಷ್ಟು ಅರ್ಧ ಇದೆ. ಸೊ ಈ ನೀರು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ನೋಡಿ ಇಷ್ಟು ಸಾಕು. ಆವಾಗ ನಮಗೆ ಗಟ್ಟಿ ಗ್ರೇವಿ ಬರುತ್ತೆ ನೋಡಿ, ಇಷ್ಟಿದ್ರೆ ಸಾಕಾಗತ್ತೆ. ತಕ್ಕಷ್ಟು ಉಪ್ಪು, ಧನಿಯಾ ಪುಡಿ, ಸಾಂಬಾರು ಪುಡಿ ಇಷ್ಟನ್ನು ಹಾಕಿ ಮಿಕ್ಸ್ ಮಾಡ್ಕೊಂಡ್ಬಿಡೋಣ. ಸೊ ಇದಕ್ಕೆ ಕರೆಕ್ಟಾಗಿ 4 ವಿಜಿಲ್ ಹಾಕಿಸ್ಕೊಳ್ಳಿ, ಒಳ್ಳೆ ಗ್ರೇವಿ ರೆಡಿ ಆಗಿರುತ್ತೆ. ಸೊ ಇನ್ನೇನು ಮಾಡಬೇಡಿ, ಮತ್ತು ತಣ್ಣಗಾದ್ಮೇಲೆ ಓಪನ್ ಮಾಡಿ, ತುಂಬಾ ಚೆನ್ನಾಗಿ ಗಟ್ಟಿ ಗ್ರೇವಿ ಆಗಿರುತ್ತೆ. ಸೊ ಇದಾಗ್ತಾ ಇರಲಿ ಫ್ರೆಂಡ್ಸ್. ಅಷ್ಟರಲ್ಲಿ ನಾನು ಇವಾಗ ಚಪಾತಿನ ಮಾಡ್ಕೊಳ್ತೀನಿ. ಸೊ ಎಲ್ಲ ಹಿಟ್ಟು ಕಲ್ಸೋಕೆ ಇಟ್ಟಿದ್ದೀನಿ. ಬಿಸಿ ಬಿಸಿ ಚಪಾತಿ, ಸಾಫ್ಟಾಗಿರುವಂಥ ಚಪಾತಿಗಳು. ಮತ್ತು ಇವಾಗ ನಾನು ಗ್ರೇವಿ ತಣ್ಣಗಾದ್ಮೇಲೆ ಇಷ್ಟ ಆಗಿರುತ್ತೆ. ಸೊ ಈ ಥರ ಇದ್ದಾಗ ನಮಗೆ ಚಪಾತಿಗೆ, ರೈಸ್ಗೆ ತುಂಬಾ ಟೇಸ್ಟಿಯಾಗಿರುತ್ತೆ. ಸುಮಾರು 2 ಸಲ ತೋರಿಸಿದ್ದೀನಿ ನಾನು. ಸೊ ಇದು ಕೂಡ ಒಂಥರ, ಮತ್ತು ಬೇಕಾದರೆ ಇದಕ್ಕೆ ಕಾಯಿ ತುರಿ ಕೂಡ ಒಂದು ಸ್ವಲ್ಪ ಉದುರಿಸ್ಕೊಂಡ್ರೆ ಇನ್ನೂ ಸಖತ್ತಾಗಿರುತ್ತೆ. ನಾನು ಈ ಥರ ಗ್ರೇವಿ ಮಾಡಿದಾಗ ಒಂದು ಸ್ವಲ್ಪ ಜೀರಿಗೆಗಳು ಜಾಸ್ತಿ ಹಾಕ್ತೀನಿ. ಸೊ ನೋಡ್ಕೊಂಡ್ರಲ್ವ, ಎಮ್ಮಿಯಾಗಿರೋವಂಥ ಹೆಸರು ಕಾಳಿನ ಗ್ರೇವಿ ನೋಡಿ ಎಷ್ಟು ಚಂದ ಆಗಿದೆ ಅಲ್ವಾ, ಸೂಪರಾಗಿದೆ. ಬನ್ನಿ ಊಟ ಮಾಡೋಣ, ಪಾಪು ಊಟ ತಿನ್ಸೋಣ ಇವಾಗ ಅಂಜಲಿಗೆ. ಸೊ ಊಟ ಮಾಡ್ತಾ ಇದ್ದೀವಿ ಫ್ರೆಂಡ್ಸ್. ಅಡುಗೆ ಆಯಿತು ಇವಾಗ. ಇಷ್ಟೊತ್ತು ಅಡುಗೆ ಆಗಿ ನೋಡಿ, ಚಪಾತಿ ಹೆಸರು ಕಾಳು ಗ್ರೇವಿ ಸೂಪರಾಗಿದೆ, ಮತ್ತು ಮೊಸರು ಕಾಂಬಿನೇಷನ್ ಸೂಪರಾಗಿರತ್ತೆ. ಹಳ್ಳಿ ಸ್ಟೈಲ್ ಇದು. ಅಂಜಲಿಗೆ ಹೋಗಿ ಊಟನ ಹಾಕ್ಕೊಡ್ತಾ ಇದ್ದೀನಿ. ಸೊ ಬನ್ನಿ. ಹಾಂ, ನಿನ್ಗೆ ಬೇಕಾ? ನಾಲ್ಕು. ನಿಂಗೆ ರೈಸ್ ಬೇಕಾ ಚಪಾತಿ ಬೇಕಾ ಚಿನ್ನಿ? ರೈಸ್ ಬೇಕಾ ಚಪಾತಿ ಬೇಕಾ ಚಿನ್ನಿ? ಏನು ಬೇಕು ಬೇಗ ಹೇಳು. ಹಾಂ, ವಾ, ಮೊಸರು ರೈಸ್ ಬೇಕಾ? ಒಂದು ಚಪಾತಿ ಹಾಕೋ ಬರಲಾ? ಹಾಂ, ಮೊಸರು ಜೊತೆ. ಓಕೆ. ಹೌದು ಫ್ರೆಂಡ್ಸ್, ಪಾಪು ಇವಾಗ ಶೋಟ್ರ್ ಹಾಕ್ಕೊಂಡಿದ್ದಾನಂತೆ. ನನಗೆ ವಿಡಿಯೋ ಮಾಡು ಅಂತ ಹೇಳ್ತಾವನೆ. ಸೊ ಹಾಗಾಗಿ ಏನು ಹಾಕ್ಕೊಂಡಿದ್ಯಾ? ಏನದು? ಹಾಂ, ಶೊಟ್ರಾ? ಜಾಸ್ತಿ ಸ್ಟೈಲ್ ಮಾಡ್ತೀಯ ಚಿನ್ನಿ ನೀನು. ನೋಡಿ, ಇವತ್ತು ಇನ್ನು 9:45 ಆಗಿದೆ. ಸೊ ಅಡುಗೆ ಆಯಿತು, ನೀರು ಬರ್ತಾ ಇರಲಿಲ್ಲ, ಇನ್ನು ಏನು ಕೆಲಸ ಆಗಿಲ್ಲ. ಬಟ್ಟೆ ವಾಷಿಂಗ್ ಮಿಷಿನ್ಗೆ ಹಾಕಿದ್ದೀನಿ. ಸೊ ಇವಾಗ ಊಟ ಮಾಡಿಬಿಟ್ಟು ಆಮೇಲೆ ಬಟ್ಟೆಗಳು ಹಿಂಡಾಕಿ ಸ್ವಲ್ಪ ಪಾತ್ರೆಗಳು ವಾಶ್ ಮಾಡಿ ಮಲ್ಕೊಳ್ಳೋದು. ಸೊ 12 ಗಂಟೆ ಅಂತೂ ಆಗೇ ಆಗುತ್ತೆ. ಸೊ ಬನ್ನಿ ಊಟನ ಮಾಡ್ಕೊಳ್ಳೋಣ. ಪಾಪು ಮೊಸರು ನೋಡಿದ ತಕ್ಷಣ ನನಗೂ ಬೇಕು ಅಂಥೇಳಿ ಹಠ ಮಾಡ್ತಾವನೆ. ಸೊ ಹಾಗಾಗಿ ಅವನಿಗೆ ಮೊಸರು ಸ್ವಲ್ಪ ಸಾರು ಮಿಕ್ಸ್ ಮಾಡಿ ಕೊಡ್ತೀನಿ. ತಿನ್ನಲ್ಲ ಅವನು ಈ ಥರ ಹೆಸರು ಕಾಳು ದಪ್ಪ ದಪ್ಪ ಇದ್ದರೆ. ಸೊ ನಾನು ಅದರಲ್ಲಿ ಯಾಮಾರಿಸಿ ತಿನ್ನಿಸೋದು ಇವಾಗ. ಹೀಗೆ ಒಂದು ಚಪಾತಿ. ಸೊ ಊಟ ಮಾಡಿಬಿಟ್ಟು ಮತ್ತೆ ಆಮೇಲೆ ಸಿಗೋಣ, ಓಕೆನಾ? ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ಸ್ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಎಲ್ಲರಿಗೂ ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ಸೊ ಅಲ್ಲೇ ಆಲ್ ಅನ್ನೋ ಆಪ್ಷನ್ ಇರುತ್ತೆ. ಸೊ ಅದನ್ನು ಕ್ಲಿಕ್ ಮಾಡೋದ್ರಿಂದ ನಾನು ಹಾಕುವಂಥ ವಿಡಿಯೋ ನಿಮಗೆ ಡೈಲಿ ನೋಟಿಫಿಕೇಷನ್ ಬರುತ್ತೆ, ಡೈಲಿ ನೀವು ನೋಡ್ಬೋದು. ಸೊ ಹಾಗಾಗಿ ಇವತ್ತಿನ ವ್ಲಾಗ್ಸ್ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ, ಸೊ ಮಾರ್ನಿಂಗ್ ಟು ಈವ್ನಿಂಗ್ ರುಟೀನ್ನ ಶೇರ್ ಮಾಡ್ತಾ ಇದ್ದೀನಿ. ಆದಷ್ಟು ನನ್ನ ರುಟೀನ್ಗಳು ಸೊ ನೈಟೇ ಆಗಿರುತ್ತೆ, ಮನೆಗೆ ಬಂದಮೇಲೆ ನನ್ನ ಕೆಲಸಗಳು ಇರುತ್ತೆ. ಸೊ ಆ ಥರ. ಸೊ ಅಡುಗೆ ಕೂಡ ಆಗಿದೆ ಅಲ್ವಾ? ಸೊ ಊಟ ಮಾಡಿ ಇನ್ನೇನು ಇನ್ನೊಂದು ಬೇರೆ ವ್ಲಾಗ್ಸ್ನ ಸ್ಟಾರ್ಟ್ ಮಾಡ್ತೀನಿ ಆಮೇಲೆ ಹಾಗೆ. ಸೊ ಹಾಗೆ ಇವತ್ತಿನ ವ್ಲಾಗ್ಸ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ಇವತ್ತಿನ ವ್ಲಾಗ್ ಇಷ್ಟ ಆದರೆ ಗೊತ್ತಲ್ವ, ವಿಡಿಯೋಕ್ಕೆ ಪ್ಲೀಸ್ ಲೈಕ್ ಮಾಡಿ, ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಗೆಲ್ಲ ಮಿಸ್ ಮಾಡಿದ್ರೆ ಶೇರ್ ಮಾಡಿ ವಿಡಿಯೋನ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡಿ ನಾಳೆ ಸಿಗೋಣ. Okay friends, bye.